ಅತ್ಯಾಚಾರದ ಆರೋಪ ಹೊತ್ತು ಜೈಲು ಸೇರಿದ್ದ ನಟ ಮಡೆನೂರು ಮನು ಅವರದ್ದು ಎನ್ನಲಾದ ಆಡಿಯೋವೊಂದನ್ನ ಈ ಹಿಂದೆ ಸಂತ್ರಸ್ತೆ ಹಂಚಿಕೊಂಡಿದ್ದರು. ಅದರಲ್ಲಿ ಮನು ಕನ್ನಡದ ಜನಪ್ರಿಯ ನಟರಾದ ಶಿವಣ್ಣ, ದರ್ಶನ್, ಧ್ರುವ ಸರ್ಜಾ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು, ಅವರು ಇನ್ನೂ ಹೆಚ್ಚಿನ ವರ್ಷ ಇಂಡಸ್ಟ್ರಿಯಲ್ಲಿ ಇರಲಾರರು, ಇನ್ಮುಂದೆ ನಂದೇ ಹವಾ ಅಂತೆಲ್ಲ ಬಾಯಿಗೆ ಬಂದಂತೆ ಮಾತನಾಡಿದ್ದ ಮನು ನಟರ ಸಾವಿನ ಬಗ್ಗೆಯೂ ಮಾತನಾಡಿದ್ದರು. ಇದರಿಂದ ಅಭಿಮಾನಿಗಳು ಆಕ್ರೋಶಗೊಂಡ ಬೆನ್ನಲ್ಲೇ ಮಡೆನೂರು ಮನು ಅವರನ್ನ ಚಿತ್ರರಂಗದಿಂದ ಬ್ಯಾನ್ ಮಾಡಲಾಗಿತ್ತು. ಸದ್ಯ ಜಾಮೀನಿನ ಮೇಲೆ ಹೊರಗಿರುವ ಮನು ಧ್ರುವ ಸರ್ಜಾ ಅವರ ಬಳಿ ಕ್ಷಮೆ ಕೇಳಿದ್ದಾರೆ. ತಪ್ಪಾಯಿತು, ಕ್ಷಮಿಸಿಬಿಡಿ, ಒಂದು ಅವಕಾಶ ಕೊಟ್ಬಿಡಿ ಅಂತ ಬೇಡಿಕೊಂಡಿದ್ದಾರೆ. ಇದಕ್ಕೆ ಬಹಳ ಉದಾರವಾಗಿ ಪ್ರತಿಕ್ರಿಯಿಸಿರುವ ಆಕ್ಷನ್ ಪ್ರಿನ್ಸ್, ನನ್ನ ಬಗ್ಗೆ ತಲೆ ಕೆಡಿಸಿಕೊಳ್ಬೇಡಿ, ಶಿವಣ್ಣ ಸರ್, ದರ್ಶನ್ ಸರ್ ಅವರ ಜೊತೆಗೆ ಮಾತನಾಡಿ, ಅವರೆಲ್ಲ ನಮ್ಮ ಸೀನಿಯರ್ಸ್, ನಿಮ್ಮ ಕುಟುಂಬವನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ರಿಪ್ಲೈ ಮಾಡಿದ್ದಾರೆ. ಮಡೆನೂರು ಮನು ಧ್ರುವ ಅವರಿಗೆ ವಾಟ್ಸಪ್ ಆಡಿಯೋ ಕಳಿಸಿದ್ದಾರೆ. ಅದರಲ್ಲಿ ಅದೊಂದು ಕೆಟ್ಟ ಸಮಯ, ಯಾರ್ಯಾರದ್ದೋ ಸಹವಾಸ ಮಾಡಿ ಹಾಳಾದೆ, ತಪ್ಪು ಮಾಡಿಲ್ಲ, ಮಾಡಿಸಿದ್ದಾರೆ, ಇಂಡಸ್ಟ್ರಿಯಿಂದಲೇ ಬ್ಯಾನ್ ಅಂತಿದ್ದಾರೆ, ದಯಮಾಡಿ ಕ್ಷಮಿಸಿಬಿಡಿ, ನಿಮ್ಮ ಹೆಸರು ಹೇಳ್ಕೊಂಡು ಹೊಸ ಬದುಕು ಕಟ್ಟಿಕೊಳ್ತೀನಿ, ನಿಮ್ಮ ಹೆಸರಲ್ಲಿ ಅನ್ನ ತಿಂತೀನಿ, ಕ್ಷಮಿಸಿಬಿಡಿ ಅಂತ ಪರಿಪರಿಯಾಗಿ ಬೇಡಿಕೊಂಡಿದ್ದಾರೆ. ಇದಕ್ಕೆ ಬಹಳ ಶಾಂತವಾಗಿ ಪ್ರೀತಿಯಿಂದಲೇ ರಿಪ್ಲೈ ಮಾಡಿರುವ ನಟ ಧ್ರುವ ಸರ್ಜಾ ಅವರು, don't worry, ನಿಮ್ಮ ತಾಯಿ, ಪತ್ನಿ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅಲ್ಲದೆ ಶಿವಣ್ಣ ಸರ್, ದರ್ಶನ್ ಸರ್ ಅವರ ಜೊತೆಗೆ ಮಾತನಾಡಿ, ಅವರು ನಮಗಿಂತ ದೊಡ್ಡವರು, ಜೈ ಹನುಮಾನ್ ಅಂತ ಪ್ರತಿಕ್ರಿಯಿಸಿದ್ದಾರೆ. ಸದ್ಯ ಈ ವಾಟ್ಸಪ್ ಚಾಟ್ ಹಾಗೇನೆ ಆಡಿಯೋ ವೈರಲ್ ಆಗ್ತಾ ಇದ್ದು, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರ ದೊಡ್ಡತನಕ್ಕೆ ಮೆಚ್ಚುಗೆ ವ್ಯಕ್ತವಾಗ್ತಿದೆ.